ಹೆದ್ದಾರಿ ದಾಟಲು ನಮಗೆ ಮೇಲ್ಸೇತುವೆ ಬೇಕಾಗಿದೆ. ಜೀವ ಭಯದಲ್ಲಿ ನಾವು ಹೆದ್ದಾರಿ ದಾಟುವಂತ ಪರಿಸ್ಥಿತಿ ನಮಗೆ ಎದುರಾಗ್ತಾ ಇದೆ ಅಂತ ವಿದ್ಯಾರ್ಥಿಗಳು ಹಾಗೆ ಸಾರ್ವಜನಿಕರು ಇಲ್ಲಿ ಕಿಡಿಕಾರಿದ್ದಾರೆ. ಒಂದು ಬ್ರೇಕಿಂಗ್ ಲಭ್ಯ ಆಗ್ತಾ ಇದೆ. ಶಿರಾ ತಾಲೂಕಿನ ಕಳ್ಳಂಬೆಳ್ಳ NH 4 ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಆತಂಕ ಸೃಷ್ಟಿಯಾಗ್ತಾ ಇದೆ. ಇಲ್ಲಿ ಹೆದ್ದಾರಿ ದಾಟಲು ನಮಗೆ ಮೇಲ್ಸೇತುವೆ ಬೇಕಾಗಿದೆ. ನಿತ್ಯ ನಾವು ಜೀವ ಭಯದಲ್ಲಿ ಹೆದ್ದಾರಿ ದಾಟುವಂತ ಪರಿಸ್ಥಿತಿ ನಮಗೆ ಇಲ್ಲಿ ಎದುರಾಗ್ತಾ ಇದೆ ಅಂತ ವಿದ್ಯಾರ್ಥಿಗಳು ಹಾಗೆ ಸಾರ್ವಜನಿಕರು ಇಲ್ಲಿ ತಮ್ಮ ಅಳಲನ್ನ ಹೇಳಿಕೊಂಡಿದ್ದಾರೆ. ಮೇಲ್ಸೇತುವೆ ಅಥವಾ ಅಂಡರ್ ಪಾಸ್ ಆದರೂ ನಿರ್ಮಿಸುವಂತೆ ಇಲ್ಲಿ ಮನವಿ ಮಾಡ್ತಾ ಇದ್ದಾರೆ. ಪ್ರಮುಖ ಸರ್ಕಾರಿ ಸಂಸ್ಥೆಗಳು ಇರುವ ಸ್ಥಳಕ್ಕೆ ತೆರಳಲು ಆತಂಕ ನಮಗೆ ಇಲ್ಲಿ ಉಂಟಾಗ್ತಾ ಇದೆ. ಹೆದ್ದಾರಿ ಪಕ್ಕ ಸರ್ವಿಸ್ ರಸ್ತೆ ಇದ್ದರೂ ಬಸ್ ನಿಲ್ದಾಣಕ್ಕೆ ಬಸ್ಗಳು ಬರ್ತಾ ಇಲ್ಲ ಅನ್ನುವಂತಹ ಆರೋಪ ಇಲ್ಲಿ. ಕಳ್ಳಂಬೆಳ್ಳ NH 4 Bangalore ರಾಷ್ಟ್ರೀಯ ಹೆದ್ದಾರಿ 48. ಈ ರಸ್ತೆ ದಾಟಲು ಇಲ್ಲಿಗೆ ಒಂದು ಅಂಡರ್ ಪಾಸ್, ಚಿಕ್ಕ ಸೇತುವೆ ಬೇಕಾಗಿದೆ. KSRTC bus ನಿಲ್ದಾಣ ಹತ್ತಿರ ಇಲ್ವಾ ಅಂತಂದ್ರೆ ಪೊಲೀಸ್ ಸ್ಟೇಷನ್ ಹತ್ತಿರ ಮುಂಭಾಗದಲ್ಲಿ ಅಲ್ಲಿ ಸೇತುವೆ ಮಾಡಲು ಜಾಗ ಇದೆ, ಮಾಡಬೇಕು. ಆದ್ರೆ ಇಲ್ಲಿ ಯಾವ ಕ್ರಮವನ್ನು ತೆಗೆದುಕೊಳ್ತಾ ಇಲ್ಲ. ನಮ್ಮ ಕಷ್ಟ ಇಲ್ಲಿ ಇವ್ರ ಕಣ್ಣಿಗೆ ಕಾಣಿಸ್ತಾ ಇಲ್ಲ ಅನ್ನುವಂಥದ್ದು ಅಳಲು. ಇಲ್ಲಿ ಅನೇಕ ಅಪಘಾತಗಳು ಆಗ್ತಾನೆ ಇದ್ದಾವೆ, ಆದ್ರೂ ಯಾರು ಇಲ್ಲಿ ತಲೆನೇ ಕೆಡಿಸ್ಕೊಳ್ತಾ ಇಲ್ಲ ಅನ್ನುವಂತ ಆರೋಪ. ಸಾರ್ವಜನಿಕ ಆಸ್ಪತ್ರೆ, ಪಶು ಆಸ್ಪತ್ರೆ, ಪ್ರಧಾನಿ LPS ಶಾಲೆ ಹಾಗೆ ಶಾಲಾ ಕಾಲೇಜುಗಳು, police station, KEB Canara bank, ನಾಡ ಕಚೇರಿ, ಕೃಷಿ ಇಲಾಖೆ, KSRTC bus stand ಇದೆ. ಬಸ್ ಸ್ಟ್ಯಾಂಡ್ ನಿರ್ಮಿಸಲು ಕೋಟ್ಯಾಂತರ ಇಲ್ಲಿ ಹಣ ಖರ್ಚು ಮಾಡಿ ಬಸ್ ಸ್ಟ್ಯಾಂಡ್ ಮಾಡಿದ್ರು. ಇನ್ನು ಬಸ್ ಸ್ಟ್ಯಾಂಡ್ಗೆ ಬಂದ್ರು ಇಲ್ಲಿ ಒಂದು ಬಸ್ಸು ಕೂಡ ಇಲ್ಲಿ ಬರೋದಿಲ್ಲ, ಏನು ಉಪಯೋಗಕ್ಕೆ ಬರ್ತಾ ಇಲ್ಲ. ಇಲ್ಲಿ ಒಂದು ಬಸ್ ಕೂಡ ಬಸ್ ಸ್ಟ್ಯಾಂಡ್ಗೆ ಹೋಗೋದಿಲ್ಲ. ಸರ್ವಿಸ್ ರಸ್ತೆಯಲ್ಲಿ ಬಸ್ಗಳು ಬಂದ್ರೆ ಈ ರಸ್ತೆ ದಾಟುವುದು ತಪ್ಪುತ್ತದೆ ಅನ್ನುವಂಥದ್ದು ಇಲ್ಲಿ ಹೇಳ್ತಾ ಇದ್ದಾರೆ. ಈ ಹಿಂದೆ ಕೂಡ ಕಳ್ಳಂಬೆಳ್ಳ ಒಂದು ವಿಧಾನಸಭಾ ಕ್ಷೇತ್ರ ಇದು. ಇಲ್ಲಿ ಒಂದು ಬಸ್ಗಳು ಇಲ್ಲಿ ನಿಲ್ಲಿಸೋದಿಲ್ಲ. ದಿನನಿತ್ಯ ಸಾವಿರಾರು ಜನ ವಿದ್ಯಾರ್ಥಿಗಳು, ರೈತರು ಹಾಗೆ ಕೂಲಿ ಕಾರ್ಮಿಕರು, ಸರ್ಕಾರಿ ಅಧಿಕಾರಿಗಳು ಓಡಾಡುವಂತಹ ಜಾಗ ಇದು. ತುಮಕೂರು ಶಿರಾ ಪಟ್ಟಣಗಳಿಗೆ ಹೋಗಿ ಬರಲು ರಸ್ತೆ ದಾಟಬೇಕಾಗಿದೆ. ಇಲ್ಲೊಂದು ಮೇಲ್ಸೇತುವೆ ಇದ್ರೆ ಅಪಘಾತಗಳು ತಡೆಯಬಹುದು.
ಎಲ್ಲ ಇದ್ರೂ ಕೂಡ ಸೇತುವೆ ಮಾತ್ರ ಇಲ್ಲ. ಇದರ ಬಗ್ಗೆ ಕ್ಷೇತ್ರದ ಲೋಕಸಭಾ ಸದಸ್ಯರು, ವಿಧಾನಸಭಾ ಸದಸ್ಯರು, ವಿಧಾನ ಪರಿಷತ್ ಸದಸ್ಯರು ನೀವು ಗಮನ ಹರಿಸಬೇಕಾಗತ್ತೆ. ಅಪಘಾತಗಳು ತಡೆಯಬಹುದು. ಇಲ್ಲಿ ಮೇಲ್ಸೇತುವೆ ಏನಾದ್ರೂ ನೀವು ಮಾಡಿಕೊಟ್ರೆ ಅಪಘಾತಗಳು ತಡೆಯಬಹುದು ಅನ್ನುವಂಥದ್ದು ಇಲ್ಲಿ ಹೇಳ್ತಾ ಇದ್ದಾರೆ. ಕೂಡಲೇ ನೀವು ಇಲ್ಲಿ ಬಂದು ಪ್ರತಿಯೊಂದು ಎಲ್ಲೆಲ್ಲಿ ದಾರಿಗಳಿದಾವೆ ಅಲ್ಲೆಲ್ಲ ನೀವು ನೋಡ್ಬೇಕು, ಎಲ್ಲಿಂದ ಮೇಲ್ಸೇತುವೆ ಮಾಡ್ಬೇಕು. ಜಾಗ ಇದೆ ಮೇಲ್ಸೇತುವೆ ಮಾಡೋದಕ್ಕೆ, ಆದ್ರೆ ನೀವು ಮಾಡ್ತಾ ಇಲ್ಲ. ಬಸ್ ಸ್ಟ್ಯಾಂಡ್ ಹತ್ತಿರ ಇಲ್ಲಂತಂದ್ರೆ ಅಲ್ಲಿ ಇರುವ ಪೊಲೀಸ್ ಸ್ಟೇಷನ್ ಮುಂಭಾಗದಲ್ಲಿ ಜಾಗ ಇದೆ, ಅಲ್ಲಿ ನೀವು ಮೇಲ್ಸೇತುವೆ ಮಾಡಿದ್ರಿ ಅಂತಂದ್ರೆ ನಮ್ಗೆ ಅಲ್ಲಿ ರಸ್ತೆ ದಾಟಲು ಅನುಕೂಲ ಆಗುತ್ತೆ, ಅಪಘಾತಗಳು ತಡೆಯಬಹುದು ಅನ್ನುವಂಥದ್ದು ಇಲ್ಲಿ ಹೇಳ್ತಾ ಇದ್ದಾರೆ. ಇಲ್ಲಿ ಮೇಲ್ಸೇತುವೆ ಮಾಡಲು ಬಹಳ ಅವಶ್ಯಕತೆ ಇದೆ. ದಯಮಾಡಿ ನೀವು <coughs> ಇಲ್ಲಿ ಬರಬೇಕು, ನೋಡ್ಕೊಳ್ಬೇಕು. ಆದಷ್ಟು ಬೇಗ ಮೇಲ್ಸೇತುವೆ ಮಾಡುವಂತಹ ಕೆಲಸ ಇಲ್ಲಿ ಆಗ್ಬೇಕು. ಆದಷ್ಟು ಬೇಗ ಸೇತುವೆ ನಿರ್ಮಿಸಲು ಸಹಕಾರ ನೀಡಬೇಕು ಅಂತ ಮನವಿ ಮಾಡಿದ್ದಾರೆ.